Jai Anjaneya, welcome to Mahabala studio. Neenadena Kannada ಸೀರಿಯಲ್ದು ಇವತ್ತಿನ ರಿವ್ಯೂ ನೋಡೋ ಫಸ್ಟ್ Mahabala studio YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ, ಸೊ that latest updates ಫಸ್ಟಾಗಿ ಸಿಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಶುರು ಮಾಡೋಣ. ವಿಕ್ರಮ್ ವೇದ ಮನೆಗೆ ಬಂದಿರ್ತಾನೆ. ಕಂಪ್ಲೇಂಟ್ನ ನಾನು ಕೊಟ್ಟಿದ್ದಲ್ಲ ಅಂತ ವೇದ ಹೇಳ್ತಾಳೆ. ವಿಕ್ರಮ್ಗೆ ಆಗಿರೋ ಗಾಯಕ್ಕೆ ಆಯಿಂಟ್ಮೆಂಟ್ ತರಕ್ಕೆ ಹೋಗ್ತಾಳೆ ವೇದ. ಅಷ್ಟರಲ್ಲಿ ದೇವಕಿ ವಿಕ್ರಮ್ನ ನೋಡಿ ದೊಡ್ಡ ಸೀನ್ ಕ್ರಿಯೇಟ್ ಮಾಡಬೇಕು ಅಂತ ಅನ್ಕೊಂತಾಳೆ. ಈ ಪೊಲೀಸ್ ವಿಶ್ವಗೆ ಅವಮಾನ ಮಾಡಿದ್ದಾನೆ ಆ ವಿಕ್ರಮ್, ಅವನ ಅಡ್ರೆಸ್ ಇಲ್ದಂಗೆ ಮಾಡ್ತೀನಿ ಅಂತ ವಿಶ್ವ ಅನ್ಕೊಂತಿರ್ತಾನೆ. ಮನೆಯಲ್ಲಿ ಯಾರೋ ಹೋದಂಗಾಯ್ತಲ್ಲ ಅಂತ ದೇವಕಿ ವೇದನ್ ಕೇಳ್ತಾಳೆ. ಯಾವುದೋ ಬೆಕ್ಕು ಹೋಗಿರಬೇಕು ಅಂತ ಹೇಳ್ತಾಳೆ ವೇದ. ಮೆಡಿಸಿನ್ ಯಾಕೆ ತಗೊಂಡು ಹೋಗ್ತಿದ್ಯಾ ಅಂತ ದೇವಕಿ ಕೇಳಿದ್ದು, ತಲೆನೋವಿತ್ತು ಅಂತ ಸುಳ್ಳು ಹೇಳ್ತಾಳೆ ವೇದ. ವೇದ ವಿಕ್ರಮ್ಗೆ ಆಯಿಂಟ್ಮೆಂಟ್ ಹಾಕಿದ್ದು, ಗಾಯ ಮಾಡಿದ್ದು ನೀನೇ, ಇವಾಗ ಟ್ರೀಟ್ಮೆಂಟ್ ಕೊಡ್ತಿರೋದು ನೀನೇ ಅಂತ ವಿಕ್ರಮ್ ಹೇಳ್ತಿರ್ತಾನೆ. ನೀನು ಪ್ರಣೀನ ಸೇವ್ ಮಾಡೋಕ್ಕೆ ಅಂತ ಅಲ್ಲಿಗೆ ಬಂದಿದ್ದು ಅಂತ ನಂಗೆ ಗೊತ್ತಿರಲಿಲ್ಲ, ನೀನು ಕೊಟ್ಟಿರೋ ಅಮೌಂಟಿಂದನೇ ಈ ಸೆಲೆಬ್ರೇಷನ್ ಮಾಡ್ತಿರೋದು ಅಂತನೂ ನಂಗೆ ಗೊತ್ತಿರಲಿಲ್ಲ ಅಂತ ವೇದ ಮನಸ್ಸಲ್ಲೇ ಅಂದ್ಕೊತಿರ್ತಾಳೆ. ಇದನ್ನ ದೇವಕಿ ವಿಡಿಯೋ ಮಾಡ್ತಿರ್ತಾಳೆ. ಕರೆಂಟ್ ಬಂತು, ವೇದ ಯಾಕೆ ಇನ್ನೂ ಬಂದಿಲ್ಲ, ಏನು ಮಾಡ್ತಿದ್ದಾಳೆ ಅಂತ ಜಯಪ್ರಕಾಶ್ ಕೇಳ್ತಾನೆ. ಮೆಡಿಸಿನ್ ಬಾಕ್ಸ್ ಇಟ್ಕೊಂಡು ರೂಮ್ಗೆ ಹೋದ್ಲು ಅಂತ ದೇವಕಿ ಹೇಳ್ತಾಳೆ. ವೇದನ್ ಕರೆಯೋಕ್ಕೆ ಹುಮಾ ಹೋಗ್ತಾಳೆ. ದೇವಕಿ ಎಲ್ಲರನ್ನೂ ಕರ್ಕೊಂಡು ಹೋಗ್ತಾಳೆ. ಮೆಡಿಸಿನ್ ಹಾಕಾಯ್ತಲ್ಲ ಹೋಗು ಅಂತ ವೇದ ಕೈ ಮುಗಿದು ವಿಕ್ರಮ್ನ ಕೇಳ್ತಿರ್ತಾಳೆ. ಅಷ್ಟರಲ್ಲಿ ಎಲ್ಲರೂ ವೇದ ರೂಮ್ಗೆ ಬರ್ತಾರೆ. ವಿಕ್ರಮ್ ಇಲ್ಲಿ ಕಾಣಿಸ್ತಿಲ್ವಲ್ಲ ಅಂತ ದೇವಕಿ ಶಾಕ್ ಆಗ್ತಾಳೆ. ಅಪ್ಕಮಿಂಗ್ ಸೀನ್ ವೆರಿ ಇಂಟ್ರೆಸ್ಟಿಂಗ್ ಇದೆ. ಫಾರ್ ಮೋರ್ ಅಪ್ಡೇಟ್ಸ್ Mahabala ಸ್ಟುಡಿಯೋನ ಸಬ್ಸ್ಕ್ರೈಬ್ ಮಾಡಿ. ಜೈ ಆಂಜನೇಯ.